Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಮಧ್ಯಾಹ್ನದ ಊಟಕ್ಕೆ ಟೊಮ್ಯಾಟೊ ಭಾತು ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದರಲ್ಲಿ ಎರಡು ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನಾರ್ಮಲ್ ತಿನ್ನುವು ಕೋಲಮ್ ರೈಸ್ ಇದು. ಅದರಲ್ಲಿ ಒಂದು ದಾಲ್ಚಿನ್ನಿ, ಒಂದು ಮೂರು ಇದು ಮೆಣಸು ತೊಗೊಂಡಿದ್ದೀನಿ ಅಷ್ಟೇ. ಆಮೇಲೆ ಎಮ್ ಟಿ ಆರ್ದವ್ರದ್ದು ಟೊಮೆಟೊ ರೈಸ್ ಪೌಡರ್ ಅದ ನನ್ನ ಹತ್ರ, ಅದನ್ನು ಉಪಯೋಗ ಮಾಡಿ ಮಾಡ್ತಾಯಿದ್ದೀನಿ ನಾನು ಈಗ. ಆಮೇಲೆ ಇಲ್ಲಿ ನೋಡಿ, ಸ್ವಲ್ಪ ಫ್ರೆಶ್ ಕೊಬ್ಬರಿ ತುರಿ, ಎರಡು ಒಳ್ಳೆ ಕೆಂಪು ಕೆಂಪು ಇರೋದು ಟೊಮ್ಯಾಟೊ ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ಇದನ್ನು ಏನಂತಾರೆ ಎಮ್ ಟಿ ಆರ್ the ಮಸಾಲೆ ಹಾಕಿದ್ದನ್ನು ರುಬ್ಕೋತೀನಿ, ಪ್ಯೂರಿ ಮಾಡ್ಕೋತೀನಿ ಕೊಬ್ಬರಿ ಜೊತೆ. ಆಮೇಲೆ ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಮತ್ತು ಅದು ಜನ್ ಜಿಂಜರ್ ತೊಗೊಂಡ್ಬಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ ನಾನು ನಿಮಗೀಗ. ಒಂದು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಹಾಕಿಬಿಟ್ಟು, ನಾ ಖರೆ ಅಂದ್ರೆ ಮನ್ಯಾಗ ಮಾಡಿದ ಮಸಾಲೆ ಹಾಕ್ತಿರ್ತೀನಿ ಇದಕ್ಕೆ ಟೊಮೆಟೊ ಬಾತ್ಗೆ. ಅದರದ್ದು ಮುಗ್ದದ, ಅದಕ್ಕೆ ನಾನು ಎಮ್ ಟಿ ಆರ್ ತರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಾಸಿವೆ, ಇದು ಕೆಂಪಾಗಬೇಕು, ಸಾಸಿವೆ ಚಟಪಟ ಸಿಡಿಬೇಕು. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗೋ ತನಕ ಇದನ್ನು ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಹತ್ತಬಾರ್ದು ಅಷ್ಟೇ ಅದು. ಇದನ್ನು ಹಾಕಿಬಿಟ್ಟು ಇದಕ್ಕೆ ನಾನು ಈಗ ಈರುಳ್ಳಿ ಹಾಕಿದ್ದೀನಿ, ತಾಳಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಆಮೇಲೆ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈಗ ರುಬ್ಬಿದ ಮಸಾಲೆ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋವರೆಗೆ ಹುರ್ಕೋತೀನಿ. ರುಬ್ಬಿದ ಮಸಾಲೆ ಏನದಲ್ಲ ಹಾಕ್ತಾಯಿದ್ದೀನಿ. ಇಟ್ಟಿದ್ದು ಹೇಳಿದ್ನೆಲ್ಲ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿಗೆ ನೀರು ಹಾಕಿ ಅದನ್ನು ಸ್ವಲ್ಪ ಕುದಿಸ್ಕೋಬೇಕು. ಹ್ಞೂ ಕುದಿಬೇಕದು. ಹಾಕಿಬಿಟ್ರೆ ಅವು ಶೇಪ್ ಹೋಗ್ಬಿಡ್ತಾವೆ, ಪಟ ಪಟ ಅಂದು ಶೇಪ್ ಕಳ್ಕೊಂಬಿಡ್ತಾವು. ಅದಕ್ಕೆ ಅದನ್ನ ಹಾಕಬಾರ್ದು, ನೀರಾಗ ಕುದಿ ಮುಂದೆ ಹಾಕ್ಬೇಕು ಅವನು. ಹಸಿದು ಫ್ರೆಶ್ ಆಗಿದ್ದು ಕೋ ಇದು ಕರಿಬೇವು ಹಾಕಿದ್ದೀನಿ. ಆಮೇಲೆ ಒಂದು ಒಣ ಮೆಣಸಿನ್ಕಾಯಿ ಮುರಿದು ಹಾಕಿದ್ದೀನಿ ಇದಕ್ಕೆ. ಹಾಕಿದ್ದು ಚೆನ್ನಾಗಿ ಒಂದು ಕುದಿ ಬಂದಿಂದ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ ಮಾಡಬೇಕು ಇದನ್ನು. ಉಪ್ಪಂತೂ ಹಾಕಿದ್ದೀನಿ ಇದಕ್ಕೆ. ಇದ್ದೀನಿ ಸಣ್ಣಾಗಿ ಹೆಚ್ಚಿದ ಈರುಳ್ಳಿ, ಸಣ್ಣಾಗಿ ಕೊಚ್ಚಿದ ಸೌತೆಕಾಯಿ, ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಜೀರಾ ಪೌಡ್ರ್ ಹಾಕ್ತೀನಿ. ಆಮೇಲೆ ಇದಕ್ಕೆ ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕಲಸ್ಕೊತೀನಿ. ಇದು ನೋಡಿ, ಏನಂದರೂ ಟೊಮೆಟೊ ಭಾತು ಸ್ವಲ್ಪ ಹಾಟ್ ಇರ್ತದೆ, ಇದೊಂದು ರೈತ, ಅದಕ್ಕೆ ತಂಪು ತಂಪಾದ ರೈತ ತುಂಬ ಚೆನ್ನಾಗಿ ಅನ್ನಿಸ್ತದೆ. ಅದನ್ನು ಮಾಡಿದ್ದೀನಿ ನಾ ಈಗಿಲ್ಲಿ. ನೋಡಿ, ಈಗ ಆಗಿದೆ ಇದು ಟೊಮ್ಯಾಟೊ ಭಾತು. ಅಂದರೆ ಡಿಶ್ ಔಟ್ ಮಾಡ್ತಾಯಿದ್ದೀನಿ.
ಮಧ್ಯಾಹ್ನ ಊಟಕ್ಕೆ ಇದು ಟೊಮ್ಯಾಟೊ ಭಾತು ಒಂದು ರೈತ ನೋಡಿ, ತುಂಬ ಚೆನ್ನಾಗಿ ಆಗಿದೆ. ನಾನು ಎಮ್ ಟಿ ಆರ್ದವ್ರದ್ದು ಟೊಮ್ಯಾಟೊ ಭಾತ್ ಮಸ ಪೌಡರ್ ತೊಗೊಂಡ್ಬಿಟ್ಟು ಮಾಡಿದ್ದೀನಿ ಇದನ್ನು. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ ಇದನ್ನು ಎಮ್ ಟಿ ಆರ್ದವ್ರು ಉಪಯೋಗ ಮಾಡಿ ಟ್ರೈ ಮಾಡಿ ನೋಡಿ, ಚಲೋ ಅನ್ನಿಸ್ತದೆ.